Hi friends, welcome to my YouTube channel. Friends, ಇವತ್ತು ನಾನು ಒಂದು ಬ್ಲೌಸ್ದು ಕಟಿಂಗ್ ಮಾಡ್ತಾ ಇದ್ದೆ. ಅದರಲ್ಲಿ ಏನೇನು ಚೇಂಜಸ್ ಆಯಿತು ಅಂತ ನಾನಿವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇವಾಗ ಮೊದಲಿಗೆ ನಾನು ಒಂದು ಬ್ಲೌಸ್ನ ಕಟಿಂಗ್ ಮಾಡಿದ್ದೀನಿ. ಅದರಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಬ್ಲೌಸ್ನ ಕಟಿಂಗ್ ಮಾಡಿ ಹೇಳೋ ಬದಲು ನಾನು ಏನು ಈ ಬ್ಲೌಸಲ್ಲಿ ಬಂದಿದೆ ಚೇಂಜಸ್ಸು ಅದನ್ನು ನಾನು ನಿಮಗೆ ಇನ್ನೊಂದು ಬ್ಲೌಸು, ಅಂದರೆ ಇವರು ಈ ಥರ ಸಾದಾ ಬ್ಲೌಸ್ನ ಕೊಟ್ಟಿದ್ದಾರೆ, ಆರ್ಡಿನರಿ ಬ್ಲೌಸು, ಇದು ಎಲ್ಲ ಒಂದೇ ಮೆಜರ್ಮೆಂಟು. ಬಟ್ ನೋಡಿ, ಇಲ್ಲಿ ನನಗೆ ಚೇಂಜಸ್ ಇದೆ, ತುಂಬ ಚೇಂಜಸ್ ಇದೆ, ಮತ್ತು ಫ್ರಂಟು ಚೇಂಜಸ್ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ನಿಮಗೆ ಇದು ಪೂರ್ತಿಯಾಗಿ ಈ ಥರ ಬಂದಾಗ ಕನ್ಫ್ಯೂಸ್ ಆಗದಿರೋ ಕಟ್ ಮಾಡೋದು ಯಾವ ರೀತಿ ಅಂತ ನಾನು ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಬಂದು ಐದಿದೆ. ಏನು ನಾವು ಸ್ಲೀವ್ ಕಟಿಂಗ್ ಮಾಡ್ಕೊಳ್ತೀವಲ್ಲ ಆ ಪೋರ್ಷನ್ಸ್ ಬಂದು ಐದಿದೆ. ಇಲ್ಲಿ ನಮಗೆ ನೆಕ್ ಆ್ಯಂಡ್ ಶೋಲ್ಡರ್ ಬಂದು ಐದೂವರೆ ಇದೆ. ಸೊ ಈ ಥರ ಕಟ್ ಮಾಡುವಾಗ ಕೆಲವ್ರಿಗೆ ಕನ್ಫ್ಯೂಸ್ ಆಗುತ್ತೆ. ಆ ಕನ್ಫ್ಯೂಸೇಷನ್ನಲ್ಲಿ ಸ್ವಲ್ಪ ಚೇಂಜಸ್ಸು ನಾವು ಕೆಳಗಡೆ ಇಡ್ಸ್ಕೊಂಡ್ರೆ ಬರುತ್ತಾ ಬರಲ್ವಾ ಅನ್ನೋದೆಲ್ಲ ನೋಡಬೇಕು. ಮತ್ತು ಅವ್ರು ಕೊಟ್ಟಿರೋ ಮೆಜರ್ಮೆಂಟ್ ಬ್ಲೌಸ್ ಕೂಡ ನಮಗೆ ಪರ್ಫೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೋಸ್ಕರ ಸ್ವಲ್ಪ ಚೇಂಜಸ್ ಬಂದಿರೋದ್ರಿಂದ ಈ ಬ್ಲೌಸ್ ಮೆಥಡನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಓಕೆ, ಮೊದಲಿಗೆ ನಾನು ಸ್ಲೀವ್ನ ಕಟಿಂಗ್ ಮಾಡಿ ತೋರಿಸ್ತೀನಿ. ಸ್ಲೀವ್ ಕಟ್ಟಿಂಗಲ್ಲಿ ಏನು ಚೇಂಜಸ್ ಇರಲ್ಲ. ನೋಡಿ, ಈ ಥರ ಐರನ್ ಮಾಡ್ಕೊಳ್ಳಿ. ಖರಾಬ್ ಪೀಸ್ನ ನೀವು ಓಪನ್ ಆ ಕಡೆ ಸೈಡ್ ಇಟ್ಕೊಳ್ಳಿ, ಕ್ಲೋಸ್ ಸೈಡು ಈ ಕಡೆ ಇಟ್ಕೊಳ್ಳಿ. ಈ ಥರ ನಾಲ್ಕು ಫೋಲ್ಡಿಂಗ್ನ ಹಾಕ್ಕೋಬೇಕು ಸ್ಲೀವ್ಗೆ. ಸ್ಲೀವ್ಗೆ ಈ ಥರ ನಾಲ್ಕು ನಾಲ್ಕು ಪೋರ್ಷನ್ಸ್ ಕಂಪಲ್ಸರಿ ಬರಲೇಬೇಕು, ಯಾಕಂದರೆ ಎರಡು ಸ್ಲೀವ್ ಇರೋದ್ರಿಂದ. ನೋಡಿ, ಇಷ್ಟು ನೀಟಾಗಿ ಎಲ್ಲ ಫ್ಲಾಟ್ ಮಾಡ್ಕೊಳ್ಳಿ. ಈ ಎಡ್ಜಲ್ಲಿ ಒಂದು ಫಸ್ಟಿಗೆ ನೀವೇನು ಮಾಡ್ಕೋಬೇಕು, ಸ್ಕೇಲ್ ತೊಗೊಳ್ಳಿ. ಸ್ಕೇಲಲ್ಲಿ ಒಂದು ಮಾರ್ಕ್ನ ಹಾಕ್ಕೊಳ್ಳಿ. ಈ ಮಾರ್ಕ್ ಹಾಕ್ಕೊಂಡಾದ್ಮೇಲೆ ಈ ಎಡ್ಜ್ ಏನಿರುತ್ತೆ ಅದನ್ನು ಕಟಿಂಗ್ ಮಾಡ್ಕೋಬೇಕು. ನಾನು ಈ ಇದರಲ್ಲಿ ಸ್ವಲ್ಪ ಚೇಂಜಸ್ ಅಷ್ಟು, ಪೂರ್ತಿ ವೀಡಿಯೋಸ್ ಬೇಕಂದರೆ ಪೂರ್ತಿ ವೀಡಿಯೋಸ್ನ ಲಾಂಗ್ ಅಥವಾ ಲೆಂತ್ ಆಗುತ್ತೆ, ನಿಮಗೂ ಕೂಡ ಲಾಂಗ್ ಎಲ್ಲ ನೋಡೋದಕ್ಕೆ ತುಂಬ ಬೇಜಾರಾಗುತ್ತೆ. ನೋಡಿ, ಇದು ನಾವು ಆರ್ಡಿನರಿ ಬ್ಲೌಸ್ಗೂ ಇಷ್ಟು ಮಾರ್ಕ್ ಮಾಡಿಕೊಂಡ್ರೆ ಇದು ಲೈನಿಂಗ್ ಬ್ಲೌಸ್ಗೆ ಇಲ್ಲಿ ಸ್ಟಿಚಿಂಗಲ್ಲಿ ಫೋಲ್ಡಿಂಗ್ ಅಂತ ಹಾಕೊಳ್ತೀವಿ. ಆದರೆ ಆರ್ಡಿನರಿ ಬ್ಲೌಸ್ ಮಾಡುವಾಗ ಇಲ್ಲಿ ಕೂಡ ನಾವು ಎಷ್ಟು ಫೋಲ್ಡಿಂಗ್ ಮಾಡ್ತೀವಿ, ಒನ್ ಇಂಚು. ನೀವು ಒನ್ ಇಂಚ್ ಕೂಡ ಟೇಪಲ್ಲಿ ಈ ಥರ ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಟೋಟಲಾಗಿ ಒಂದೂವರೆ ಇಂಚು ಇದು ಬರಬೇಕು. ಓಕೆ, ಇದಾದಮೇಲೆ ನಾವು ಸ್ಟೆಪ್ ಒನ್ ಅಂದರೆ ಸ್ಲೀವ್ ಕಟ್ಟಿಂಗು. ತುಂಬ ಜನ ಸ್ಲೀವ್ ಕಟ್ಟಿಂಗಲ್ಲಿ ಕನ್ಫ್ಯೂಸ್ ಮಾಡ್ಕೋತೀರಾ, ಅದು ತುಂಬ ಈಸಿ ಇರುತ್ತೆ, ಕೆಲವು ಟೈಮಲ್ಲಿ ಕನ್ಫ್ಯೂಸ್ ಕೂಡ ಇರುತ್ತೆ. ಆ ಕನ್ಫ್ಯೂಸ್ದೇ ಈ ಬ್ಲೌಸ್, ಈ ಸ್ಲೀವ್.
ನೋಡಿ, ಈ ಥರ ಸ್ಟ್ರೇಟಾಗಿ ಈ ಥರ ಇಟ್ಕೋಬೇಕು. ಯಾವಾಗಲೂ ಬ್ಯಾಕು ಕೆಳಗಡೆ ಬರಬೇಕು, ಫ್ರಂಟು ಮೇಲೆ ಬರಬೇಕು. ಆವಾಗಲೇ ನಮಗೆ ಪರ್ಫೆಕ್ಟಾಗಿ ಈ ಪಾಯಿಂಟ್ ಅನ್ನೋದು ಸಿಗುತ್ತೆ. ನೋಡಿ, ಈ ಥರ ಇಟ್ಕೊಳ್ಳಿ. ನೋಡಿ, ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟಿಚಿಂಗಿಗೆ ಒಂದು ಮಾರ್ಕ್ ಮಾರ್ಕ್ ಮಾಡ್ಕೋಬೇಕು ಕಂಪಲ್ಸರಿ. ಸೊ ಇದಾದಮೇಲೆ ನೋಡಿ, ಇಲ್ಲಿ ಇವ್ರದ್ದು ಬ್ಲೌಸು ಪರ್ಫೆಕ್ಟ್ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ನಾವಿಲ್ಲಿ ಏನು ಎಂಡಿಂಗ್ ಪಾಯಿಂಟ್ ಇದೆ ಆ ಪಾಯಿಂಟ್ ಅಷ್ಟೇ ತೊಗೊಳ್ತಾ ಇದ್ದೀನಿ, ಉಳಿದದೇನು ಇದರಲ್ಲಿ ತೊಗೊಳ್ತಾ ಇಲ್ಲ. ಈ ಬ್ಲೌಸಲ್ಲಿ ನಾವು ಇದನ್ನು ಪರ್ಫೆಕ್ಟ್ ಮಾಡಬೇಕಾಗುತ್ತೆ. ಕೆಲವು ಸರಿ ಈ ಬ್ಲೌಸ್ ಲೆಂತ್ನ ನೋಡ್ಕೋಬೇಕು. ನೋಡಿ, ಈ ಬ್ಲೌಸ್ ಲೆಂತು ಏಳು ಮುಕ್ಕಾಲಿದೆ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಮೂರು ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಅಥವಾ ಮೂರುವರೆಗೂ ಮಾಡ್ಕೋಬೋದು. ಈ ಬ್ಲೌಸ್ ಮೆಜರ್ಮೆಂಟಿಗೆ ನಾವೇನು ಮಾಡೋಣ, ಮೂರುವರೆಗೆ ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ, ನೋಡಿ, ಮೂರುವರೆಗೆ ಒಂದು ಪಾಯಿಂಟ್ ಕಮ್ಮಿನೇ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋಣ. ಆಯಿತಾ? ಒಂದು ಪಾಯಿಂಟ್ ಕಮ್ಮಿನೇ ಇಟ್ಕೊಳ್ಳೋಣ. ಆವಾಗ ಈ ಲೈನ್ ಹಾಕಿದಾಗ ನಮಗೆ ಮೂರುವರೆ ಬರುತ್ತೆ. ಇವಾಗ ಈ ಪಾಯಿಂಟು ಈ ಪಾಯಿಂಟನ್ನು ಸೇರಿಸ್ಕೊಳ್ಳೋಣ. ಈ ಪಾಯಿಂಟ್ ಈ ಪಾಯಿಂಟು ಸೇರಿಸ್ಕೊಂಡಾಯ್ತಲ್ಲ. ಈಗ ಅವ್ರೇನು ಹೇಳಿದ್ದಾರೆ, ಲೂಸು ಇಲ್ಲಿ ನೋಡಿ, ಇಲ್ಲಿ ಅವರು ಸ್ಟಿಚಸ್ನ ಓಪನ್ ಮಾಡಿದ್ದಾರೆ ನೋಡಿ ಈ ಪಾಯಿಂಟಲ್ಲಿ. ಹಾಗಾಗಿ ಇದು ಅವ್ರಿಗೆ ಸರಿಯಾಗಿ ಕುತ್ಕೊಳ್ತಾ ಇಲ್ಲ. ಇಲ್ಲಿ ಲೂಸ್ ಬೇಕು, ಇಲ್ಲಿ ಲೂಸ್ ಬೇಕು, ಆದರೆ ಅವ್ರಿಗೆ ಇಲ್ಲಿ ಬಿಚ್ಕೊಳ್ಳೋಕ್ಕೆ ಜಾಯಿಂಟ್ ಮಾಡಿಬಿಟ್ಟಿದ್ದಾರೆ ನೋಡಿ. ಈ ಥರ ಸ್ಲೀವ್ ಸಪ್ರೇಟ್ ಹೊಲ್ದಿದ್ದಾರೆ, ಇದು ಸಪ್ರೇಟ್ ಹೊಲ್ದಿರೋದ್ರಿಂದ ಇವ್ರಿಗೆ ಇದು ಇಲ್ಲಿ ಲೂಸ್ ಬೇಕಾಗಿದೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಇಲ್ಲಿಂದ ಈ ಕಾಲು ಇಂಚನ್ನ ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಓಕೆ, ಆಮೇಲೆ ಇದನ್ನು ನಾವು ಈ ಜಾಯಿಂಟ್ಗೆ ಮಾರ್ಕ್ ಮಾಡ್ಕೋಬೇಕು. ಇಷ್ಟು ಈ ಥರ ಚೇಂಜಸ್ ಕೊಟ್ಟಾಗ ನಾವು ಇಲ್ಲಿ ಮಾರ್ಕ್ ಮಾಡಿ ಸ್ಟಿಚಿಂಗ್ ಮಾಡುವಾಗ ಮಾಡಬಾರ್ದು, ಕಟ್ಟಿಂಗ್ ಮಾಡುವಾಗಲೇ ಸ್ವಲ್ಪ ನೋಡಿಕೊಂಡು ನಾವು ಕಟ್ಟಿಂಗ್ನ ಮಾಡ್ಕೋಬೇಕು. ನೀವು ಏನು ಮಾಡಿ, ನೆಕ್ಸ್ಟು ಇಲ್ಲಿಂದ ಒಂದೂವರೆಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ನೀವು ಜಸ್ಟ್ ಕಾಲು ಇಂಚ್ಗೆ ಈ ಥರ ಒಂದು ಮಾರ್ಕ್ ಮಾಡ್ಕೋಬೋದು. ಓಕೆ, ಯಾಕೆ ಅಂದರೆ ಹಾಗೇ ನೀವು ಈ ಥರ ಈ ಥರ ಇಳಿಸ್ಕೋಬೇಕು. ಈ ಪಾಯಿಂಟ್ಗೆ ನಾವು ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕಿರ್ತೀವಲ್ಲ, ಆ ಪಾಯಿಂಟ್ಗೆ ನಾವು ಹಿಂಗೆ ಇಳಿಸ್ಕೋಬೇಕು. ನಿಮ್ಗೆ ಅದು ಕನ್ಫ್ಯೂಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿಂದ ನೀವು ಎರಡೂವರೆ ಅಥವಾ ಎರಡು ಕಾಲ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಪಾಯಿಂಟ್ ಮತ್ತು ಈ ಪಾಯಿಂಟ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನಾವೇನು ಇಲ್ಲಿ ಮಾರ್ಕ್ ಮಾಡಿದ್ವಿ ನೋಡಿ, ಅದನ್ನು ಡಾಟ್ ಡಾಟ್ ಮಾಡಿರೋದನ್ನ ಹೀಗೆ ಇಳಿಸ್ಕೊಳ್ಳಿ. ಹೀಗೆ ಇಳಿಸ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ, ಶೇಪು ಕೂಡ ಕರೆಕ್ಟಾಗಿ ಬರುತ್ತೆ. ಆಯಿತಾ? ಇದು ಇಷ್ಟು. ಈಗ ಒಂದು ಸ್ಟೆಪ್ಪು ನಾವು ಚೇಂಜಸ್ ಮಾಡ್ಕೊಂಡಿದ್ದು. ಇಲ್ಲಿ ಕಾಲಿಂಚು, ಯಾಕಂದರೆ ಈ ಬ್ಲೌಸಲ್ಲಿ ನೋಡಿ ಇದು ಈ ಥರ ಜಾಯಿಂಟ್ ಮಾಡಿದ್ದಾರೆ, ಡೈರೆಕ್ಟ್ ಇಲ್ಲ, ಇದು ಡೈರೆಕ್ಟ್ ಇಲ್ಲ, ಅದಕ್ಕೋಸ್ಕರ ಅವರಿಗೆ ಲೂಸ್ ಮಾಡ್ಕೊಳಕ್ಕೆ ಬರ್ತಾ ಇಲ್ಲ. ಇವಾಗ ಏನು ಮಾಡೋಣ, ಈ ಸ್ಲೀವ್ನ ಕಟಿಂಗ್ ಮಾಡಿಬಿಡೋಣ.
ಓಕೆನಾ? ಈ ಸ್ಲೀವ್ನ ಇವಾಗ ಕಟಿಂಗ್ ಮಾಡಿದ್ದೀವಿ. ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ, ಇಲ್ಲಿ ಸ್ಟ್ರೇಟು ಕಟಿಂಗ್ನ ಮಾಡ್ಕೊಳ್ಳಿ, ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ, ಇಲ್ಲಿ ಕೂಡ ಆಮೇಲೆ ನ್ಯಾಚ್ ಹಾಕ್ಕೊಳ್ತೀನಿ ನಾನು. ಇದನ್ನು ಶೇಪ್ ಏನಾದರೂ ನಿಮಗೆ ಕಟ್ ಕಟ್ ಥರ ಅಥವಾ ನೀಟಾಗಿ ಫಿನಿಶಿಂಗ್ ಬಂದಿಲ್ಲ ಅಂದರೆ ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಓಕೆ, ಇದಾದಮೇಲೆ ಇವಾಗ ಇಷ್ಟ ಆಯ್ತಲ್ವ, ಇವಾಗ ಬ್ಯಾಕ್ ಕಟ್ಟಿಂಗ್ ಮಾಡೋಣ. ಇಲ್ಲಿ ಬ್ಯಾಕು ಕಟಿಂಗ್ ಮಾಡಿಕೊಂಡ್ರೆ ನಮಗೆ ಫ್ರಂಟ್ ಏನು ಪ್ರಾಬ್ಲಮ್ ಬರಲ್ಲ. ಆ್ಯಸ್ it is front ಇಟ್ಕೊಂಡು ನಾವು ಬ್ಯಾಕ್ ಇಟ್ಕೊಂಡು ಫ್ರಂಟ್ನ ಕಟಿಂಗ್ ಮಾಡ್ಬೋದು. ಇವಾಗ ನಾನು ಸ್ಲೀವು ಮತ್ತು ಬ್ಯಾಕಲ್ಲಿ ಚೇಂಜಸ್ ಮಾಡೋದಷ್ಟೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರತಿ ವಿಡಿಯೋದಲ್ಲೂ ನಿಮಗೆ ಇನ್ಫಾರ್ಮೇಷನ್ಗಳು ಸಿಗ್ತಾ ಹೋಗುತ್ತೆ ಇನ್ನು ಮುಂದೆ. ಯಾಕಂತ ಹೇಳಿದ್ರೆ ಒಂದೊಂದು ಬ್ಲೌಸು ನಮಗೆ ಗೊತ್ತಿಲ್ಲದಾಗೆ ಬರ್ತಾ ಇರ್ತವೆ, ಹೊಸ ಹೊಸ ಥರ ಬರ್ತಾ ಇರ್ತವೆ. ಬೇರೆಯವರು ಕಟ್ಟಿಂಗು ಬೇರೆ ಯಾವಾಗೋ ಮಾಡಿರ್ತಾರೆ. ಇದು ನಮಗೆ ತುಂಬ ವರ್ಷದ ಹಳೆ ಬ್ಲೌಸ್ ಅನಿಸುತ್ತೆ, ಇವಾಗ ಪ್ರೆಸೆಂಟ್ ದಪ್ಪ ಆಗಿರ್ತಾರೆ. ಆ ಟೈಮಲ್ಲಿ ನಾವು ಅದೇ ಮೆಥಡಲ್ಲಿ ಬ್ಲೌಸ್ನ ಕಟ್ಟಿಂಗ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾವಾಗೆ ಕಟ್ಟಿಂಗ್ ಕಲ್ತಿರೋರು ಅಥವಾ ಕಲೀತಾ ಇರೋರು ಸ್ವಲ್ಪ ಚೇಂಜಸ್ ಮಾಡಿ ನಾವು ಅವ್ರಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಫಿಟ್ಟಿಂಗ್ ಅನ್ನೋದು ಕುತ್ಕೊಳ್ಳುತ್ತೆ. ಇಷ್ಟ ಆಯ್ತಲ್ವಾ? ಈಗ ಇಷ್ಟಾದಮೇಲೆ ಬ್ಯಾಕು ನಮಗೆ ಏನು ಹೇಗೆ ಲೆಂತನ್ನ ತೊಗೋಬೇಕು ಆ ಥರದ್ದೆಲ್ಲ ನಮಗೆ ಇರುತ್ತೆ ನೋಡಿ. ಇಲ್ಲೇನಕ್ಕೆ ಎರಡು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಂದರೆ ಇದು ಫೋಲ್ಡಿಂಗ್ ಮಾಡೋದು, ಇದು ಈ ಥರ ಫೋಲ್ಡ್ ಮಾಡೋದು ನೋಡಿ, ಈ ಥರ ಮಾಡಿ ಈ ಥರ ಸ್ಟಿಚ್ ಮಾಡಲಿಕ್ಕೆ ಒಂದೂವರೆ ಇಂಚಸ್ ಬೇಕು ನೋಡಿ. ಪರ್ಫೆಕ್ಟಾಗಿ ಒಂದೂವರೆ ಇಂಚಸ್ ಇದೆ. ಇವಾಗ ಟೋಟಲ್ ಲೆಂತು ಈಗ ನಾನು ಸ್ಲೀವ್ ಮತ್ತು ಬ್ಯಾಕ್ ಅಷ್ಟೇ ತೋರಿಸ್ತೀನಿ ಈ ವಿಡಿಯೋದಲ್ಲಿ, ಯಾಕಂದರೆ ವಿಡಿಯೋ ಕೂಡ ಲೆಂತ್ ಆಗುತ್ತೆ, ನಿಮಗೆ ಇನ್ಫಾರ್ಮೇಷನ್ ಬೇಕಾಗಿರೋದು ಇದ್ರದ್ದಷ್ಟೇ ಚೇಂಜಸ್ ಬೇಕಾಗಿರೋದು ನೋಡಿ. ಇದು ತರ್ಟಿ ಫೈವ್ ಇದೆ, ಈ ಥರ ತರ್ಟಿ ಫೈವ್ ಮಾಡ್ಕೊಳ್ಳಿ. ತರ್ಟಿ ಫೈವಲ್ಲಿ ಅರ್ಧ ಭಾಗ ಮಾಡ್ಕೊಳ್ಳಿ, ಹದಿನೇಳುವರೆ ಬರುತ್ತೆ. ಅದರಲ್ಲಿ ಅರ್ಧ ಭಾಗ ಮಾಡ್ಕೊಳ್ಳಿ, ಎಂಟು ಮುಕ್ಕಾಲು ಬರುತ್ತೆ. ಅಂದರೆ ನಾಲ್ಕನೇ ಒಂದು ಭಾಗ ಬರುತ್ತೆ. ಆ ನಾಲ್ಕನೇ ಒಂದು ಭಾಗನ ಇದರಲ್ಲಿ ಹಾಕ್ಕೋಬೇಕು. ಎಂಟು ಮುಕ್ಕಾಲನ್ನ ಇಲ್ಲಿ ಹಾಕ್ಕೋಬೇಕು, ಒನ್ ಇಂಚು ಡಾಟ್ಗೆ ಹಾಕ್ಕೋಬೇಕು, ಒಂದು ಕಾಲು ಇಂಚು ಅಥವಾ ಒಂದೂವರೆ. ಇದು ಆರ್ಡಿನರಿ ಬ್ಲೌಸ್ ಆಗಿರೋದ್ರಿಂದ ಒಂದು ಕಾಲು ಇಂಚು ಸಾಕು, ಯಾಕಂದರೆ ಜಾಸ್ತಿ ಕ್ಲಾತ್ ಬೇಡ ಅಂತ ಹೇಳಿದ್ದಾರೆ. ಅಥವಾ ಒಂದೂವರೆ ಎರಡು ಇಂಚು ಈ ಥರ ಬಿಟ್ಕೊಳ್ತಾ ಹೋಗಬೇಕು. ಇವರು ಅರ್ಧ ಇಂಚು ಡೌನಿಂಗ್ ಹೇಳಿದ್ದಾರೆ. ಫಸ್ಟಿಗೆ ನಾನು ಇಲ್ಲಿ ಅರ್ಧ ಇಂಚು ಬಿಟ್ಬಿಟ್ಟೆ ನಾನು ಮಾರ್ಕ್ನ ತೊಗೊಳ್ತೀನಿ. ನೀವು ಕೂಡ ಅವರು ಒನ್ ಇಂಚು ಉದ್ದ ಹೇಳಿದರೆ ಒನ್ ಇಂಚುನ ನೀವು ಈ ಥರ ಮಾರ್ಕ್ ಮಾಡ್ಕೋಬೇಕು. ಯಾವಾಗಲೂ ಕಟ್ಟಿಂಗ್ ಮಾಡುವಾಗ ಕನ್ಫ್ಯೂಸ್ ಆಗಿಬಿಡ್ತೀರಾ, ಅದಕ್ಕೆ ಫಸ್ಟಿಗೆ ನೀವು ಏನು ಕಸ್ಟಮರ್ ಕೇಳಿದರೆ ಅದನ್ನು ಇಲ್ಲಿ ಬಿಟ್ಕೋಬೇಕು. ಆರ್ಡಿನರಿ ಬ್ಲೌಸ್ ಆಗಲಿ ಲೈನಿಂಗ್ ಬ್ಲೌಸ್ ಆಗಲಿ ಲೆಂತ್ನ ಇಲ್ಲಿ ತೊಗೋಬೇಕು. ಅದಾದಮೇಲೆ ನಾವು ಅವ್ರು ಕೊಟ್ಟಿರೋ ಮೆಜರ್ಮೆಂಟ್ ಬ್ಲೌಸ್ನ ಅಳತೆನ ತೊಗೋಬೇಕು.
ತುಂಬ ಈಸಿಯಾಗಿರುತ್ತೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಲ್ಲಿ ಡಾಟ್ ಎಲ್ಲ ಬಿಚ್ಕೊಂಡಿದ್ದಾರೆ, ಯಾಕಂದರೆ ಅವ್ರಿಗೆ ಲೂಸ್ ಬೇಕಾಗಿದೆ. ಸೊ ಹಂಗಾಗಿ ನಾನು ಸ್ಟ್ರೇಟ್ ಇಟ್ಕೊಳ್ತಾ ಇದ್ದೀನಿ. ಈ ಶೋಲ್ಡ್ರ್ ಜಾಯಿಂಟು ಮತ್ತು ಇಲ್ಲಿಂದ ಟ್ವೆಲ್ ಇದೆ, ಇಲ್ಲಿ ಅರ್ಧ ಇಂಚ್ ತೊಗೊಂಡಿದ್ದೀವಲ್ಲ, ಸ್ಟಿಚಿಂಗು ಸೇರಿಸಿ ನಾನು ಈಗ ಇದನ್ನು ಬಿಟ್ಟು ನಾನು ಇಲ್ಲಿ ಟ್ವೆಲ್ ಆ್ಯಂಡ್ ಹಾಫ್ ತೊಗೊಳ್ತಾ ಇದ್ದೀನಿ, ಅಂದರೆ ಹನ್ನೆರಡೂವರೆ ಇಂಚನ್ನು ತೊಗೊಳ್ತಾ ಇದ್ದೀನಿ. ಇವರು ಅರ್ಧ ಇಂಚ್ ಉದ್ದ ಹೇಳಿರೋದ್ರಿಂದ ನಾನು ಫಸ್ಟಿಗೆ ಅದನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಆಯಿತಾ. ಇವಾಗ ನೋಡಿ, ಇವಾಗ ಮೇಯ್ನ್ ನಮಗೆ ಪಾಯಿಂಟ್ ಬರುತ್ತೆ. ಈ ಥರ ಇಟ್ಕೋಬೇಕು. ಈಗ ಇಟ್ಕೊಂಡಾದ್ಮೇಲೆ ಇಲ್ಲಿ ನೋಡ್ಕೋಬೇಕು, ಇದು ಸೆಂಟರ್ ಮಾಡ್ಕೊಳ್ಳಿ. ನೀವು ಆದಷ್ಟು ಸೆಂಟರ್ ಮಾಡಿಕೊಂಡು ಈ ಡೀಪ್ನ ತೊಗೊಳಕ್ಕೆ, ಇದು ಇದನ್ನು ನಾವೇನು ನೆಕ್ ಇರುತ್ತಲ್ಲ ಆ ನೆಕ್ ಡೀಪ್ನ ತಗೊಳ್ಳಿ, ಇದು ಮೇಯ್ನು. ಇವಾಗ ನೋಡಿ ಎಷ್ಟಿದೆ ಇವ್ರದ್ದು ನೆಕ್ ಡೀಪ್ ಅಂತ ತೋರಿಸ್ತೀನಿ. ಆರು ಕಾಲಿದೆ. ಆರು ಕಾಲು ಅಂದರೆ ತುಂಬ ಮೇಲೆ ಇರೋದ್ರಿಂದ ನಾವು ಇಲ್ಲಿ ನೆಕ್ ಆ್ಯಂಡ್ ಶೋಲ್ಡರ್ನ ಎಷ್ಟು ತೊಗೋಬೇಕು ಅಂತ ಕೂಡ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ನೀವೇನು ಮಾಡಬೇಕು, ಈ ಬ್ಲೌಸ್ ಮೆಜರ್ಮೆಂಟ್ನ ಕೊಟ್ಟಿರ್ತಾರಲ್ಲ ಇದನ್ನು ನೋಡ್ಕೋಬೇಕು. ನೋಡಿ ಡೀಪ್ ಹೇಗಿದೆ ಅಂತ ನೋಡ್ಕೋಬೇಕು. ಇದೆರಡು ಸಮ ಇಟ್ಕೋಬೇಕು. ಇದೆರಡು ಸಮ ಇಟ್ಕೊಂಡು ಇದು ಬ್ಯಾಕ್ ಇರುತ್ತಲ್ಲ, ಈ ಬ್ಯಾಕನ್ನು ಹೀಗೆ ನೀಟಾಗಿ ನೋಡಿ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಆ ಮಾರ್ಕ್ಗೆ ಅವ್ರದ್ದು ಏನು ಶೇಪು ಕೊಟ್ಟಿರ್ತಾರೆ ನೋಡಿ, ಆ ಶೇಪು ಈ ಥರ ಇಟ್ಕೊಂಡು ನೀಟಾಗಿ, ಅಂದರೆ ಇದು ಎಮ್ಮಿಂಗ್ ಬಿಚ್ಕೊಂಡಿದೆ, ಸೊ ಅದಕ್ಕೆ ಅದನ್ನು ನಾನು ಇದ್ರಲ್ಲಿ ಸರಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಹೀಗೆ ಇಟ್ಕೋಬೇಕು ಕರೆಕ್ಟಾಗಿ. ನಾವು ಈ ಥರ ಇಟ್ಕೊಂಡು ಇಲ್ಲಿ ನೋಡಿ ಒಂದು ಮಾರ್ಕ್ನ ಮಾಡ್ಕೋಬೇಕು. ಈ ಮಾರ್ಕ್ ಮಾಡ್ಕೊಂಡಾಗ ಇಲ್ಲಿ ಗೊತ್ತಾಗುತ್ತೆ ನಮಗೆ ಎರಡೂವರೆ ಬಂದಿದೆ, ಕರೆಕ್ಟಾಗಿ ಎಕ್ಸಾಕ್ಟ್ ಎರಡೂವರೆ ಬಂದಿದೆ. ಇಲ್ಲಿ ಕೂಡ ನಾನು ಎರಡೂವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಬ್ಲೌಸ್ ಮೆಜರ್ಮೆಂಟ್ದು ಡೀಪ್ ಕಮ್ಮಿ ಇದೆ, ಇಲ್ಲಿ ಕಡಿಮೆ ತಗೋಬಾರ್ದು, ಯಾವಾಗಲೂ ಎರಡೂವರೆನೇ ತಗೋಬೇಕು, ಆಯಿತಾ. ಇದನ್ನು ಒಂದು ಬಾಕ್ಸ್ ಮಾಡ್ಕೋಬೇಕು. ಇಲ್ಲೂ ಕೂಡ ಎರಡೂವರೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕರು ಶೇಪ್ನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಶೇಪು. ನೀವು ಬೇಕಂದರೆ ಈ ಥರ ಸ್ಕೇಲಲ್ಲಿ ಕೂಡ ನೀವು ಹಾಕ್ಕೋಬೋದು, ಪ್ರಾಕ್ಟೀಸ್ ಇರೋರು ಹಾಗೆ ಕೂಡ ಹಾಕೋಬೋದು. ಇಲ್ಲಿ ಸ್ಟಿಚಿಂಗಿಗೆ ಸ್ವಲ್ಪ ಬಿಡ್ಕೊ ಕ್ಲಾತ್ನ ಬಿಡಬೇಕು ಯಾವಾಗಲೂ. ಇಲ್ಲಿ ರೆಡಿ, ಇಲ್ಲಿ ಸ್ಟಿಚಿಂಗಿಗೆ ಅಂತ ಬಿಡಬೇಕು. ಆಮೇಲೆ ಅವರು ಕೊಟ್ಟಿರುವಂತಹ ಶೋಲ್ಡ್ರದ್ದು ಬ್ಲೌಸ್ದು ನೋಡ್ಕೋಬೇಕು ಎಷ್ಟಿದೆ ಅವ್ರದ್ದು ಅಂತ. ಇಲ್ಲಿಂದ ಇಲ್ಲಿಗೆ ನೋಡಿ ನೀಟಾಗಿ ಈ ಪಾಯಿಂಟು, ಇಲ್ಲಿ ಸ್ಲೀವ್ ಅಟ್ಯಾಚ್ ಮಾಡಿರ್ತೀವಲ್ಲ ಆ ಪಾಯಿಂಟು, ಎರಡೂ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಎಕ್ಸಾಕ್ಟ್ ಎಷ್ಟು ಬಿಡಬೇಕು ಗೊತ್ತಾಗ್ತಾ ಇಲ್ಲ ಅಂದರೆ ಅವ್ರದ್ದೇ ಸ್ಟಿಚಿಂಗ್ದು ಬಟ್ಟೆ ಕೊಟ್ಟಿರ್ತಾರಲ್ಲ ಮೆಜರ್ಮೆಂಟ್ ಬ್ಲೌಸು, ಆ ಮೆಜರ್ಮೆಂಟ್ ಬ್ಲೌಸ್ ಇಟ್ಕೊಂಡು ನೀವು ಮಾರ್ಕ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಇವಾಗ ಇಲ್ಲಿಂದ ಇಲ್ಲಿಗೆ ಎಷ್ಟು ಬಂದಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ.
ಐದು ಮುಕ್ಕಾಲು ಬಂದಿದೆ. ಐದು ಮುಕ್ಕಾಲ್ಗೆ ಇಲ್ಲೂ ಕೂಡ ಐದು ಮುಕ್ಕಾಲ್ಗೆ ಮಾರ್ಕ್ ಮಾಡ್ಕೋಬೇಕು. ಈ ಎರಡು ಐದು ಮುಕ್ಕಾಲು ಬಂದಿದೆಯಲ್ಲ, ಇದೆರಡನ್ನೂ ಸೇರಿ ಕರೆಕ್ಟಾಗಿ ಒಂದು ಲೈನ್ನ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಚೆಕ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಇಲ್ಲಿ ಅವ್ರದ್ದು ಶೋಲ್ಡ್ರದ್ದು ಅಗ್ಲ ಬಂದಿದೆ. ಏನಕ್ಕೆ ಅಗ್ಲ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಅಗ್ಲ ಬಂದಿದೆ. ಒಬ್ಬೊಬ್ರಿಗೆ ಇಲ್ಲಿ ಚಿಕ್ಕದು ಬಂದು ಹೀಗೆ ಬಂದಿರುತ್ತೆ, ಅಂದರೆ ಹೀಗೆ ಬಂದಿರುತ್ತೆ. ಇವ್ರದ್ದು ಬಂದು ಹೀಗೆ ಬಂದಿದೆ ನೋಡಿ, ಇದು ಪಾಯಿಂಟ್. ಇಲ್ಲಿ ನೋಡಿ ಶೋಲ್ಡ್ರ್ ಎಷ್ಟು ದೊಡ್ಡದು ಬಂದಿದೆ ಅಂತ. ಏನಕ್ಕೆ ಈ ಥರ ಬಂದಿದೆ ಅಂತ ಹೇಳಿದ್ರೆ ಈಗ ತೋರಿಸ್ತೀನಿ ನೋಡಿ. ನಾವೇನು ಎಕ್ಸ್ಟ್ರಾ ಬಿಟ್ಟಿದ್ದೀವಿ ಅದರದ್ದೆಲ್ಲ ಇಟ್ಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ನಿಮಗೆ ಕನ್ಫ್ಯೂಸ್ ಆದರೆ ನೀವು ಎರಡೂ ಕಡೆ ಕೂಡ ಚೆಕ್ ಮಾಡ್ಕೋಬೇಕು ನೋಡಿ. ಈ ಥರ ಇಲ್ಲಿ ಲಾಸ್ಟ್ ಪಾಯಿಂಟ್, ಈ ಶೋಲ್ಡ್ರ್ ಜಾಯಿಂಟ್, ಇದೆರಡನ್ನೂ ಇಟ್ಕೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ಮಾರ್ಕ್ನ ಈ ಥರ ಮಾಡ್ಕೊಳ್ಳಿ. ಓಕೆ, ಇದಾದಮೇಲೆ ಎರಡು ಸ್ಲೀವಲ್ಲಿ ಹೆಚ್ಚು ಕಡಿಮೆ ಇರುತ್ತೆ, ಅದು ಕೂಡ ನೀವು ನೋಡ್ಕೋಬೇಕು. ಇಲ್ಲಿ ನಾನು ಐದು ಮುಕ್ಕಾಲನ್ನ ತೊಗೊಂಡಿದ್ದೀನಿ, ಇಲ್ಲಿ ಆರು ಕಾಲು ತೊಗೊಂಡಿದ್ದೀನಿ, ಇಲ್ಲಿ ಎರಡೂವರೆನ ತೊಗೊಂಡಿದ್ದೀನಿ. ಇವಾಗ ನೋಡ್ಕೊಳ್ಳಿ ಎಷ್ಟಿದೆ, ನಾಲ್ಕು ಮುಕ್ಕಾಲಿದೆ. ಇಲ್ಲಿ ನಾನು ನಾಲ್ಕು ಮುಕ್ಕಾಲಿಗೆ ಒಂದು ಮಾರ್ಕ್ನ ಮಾಡಿಕೊಂಡು ನಾವೀಗ ಆರ್ಮೋಲ್ದು ಮಾರ್ಕ್ ಮಾಡ್ಕೋಬೇಕು. ಆರ್ಮೋಲ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲಿಂದ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಿಂದ ಒಂದೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಕರು ಸ್ಕೇಲ್ ತಗೊಳ್ಳಿ. ಇಲ್ಲಿ ನಮಗೆ ಇಂಪಾರ್ಟೆಂಟಾಗಿ ಬೇಕಾಗಿರುವಂಥ ಮೇಯ್ನು ರಿಂಕಲ್ ಬರಬಾರ್ದು, ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟಾಗಿ ಬರಬೇಕು. ಇದನ್ನೆಲ್ಲ ನೋಡಿಕೊಂಡು ನಾವು ಬ್ಲೌಸ್ನ ಕಟಿಂಗ್ ಮಾಡಬೇಕು. ಈಗ ಇಟ್ಕೊಳ್ತೀನಿ ನೋಡಿ. ಉಕ್ಸ್ ಪಟ್ಟಿ ಕಡೆನಾರು ಇಟ್ಕೊಳ್ಳಿ, ಕಾಜಾ ಪಟ್ಟಿನಾರು ಇಟ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇವಾಗ ಇಲ್ಲಿ ನಾನು ನಿಮಗೆ ತೋರಿಸ್ಬೇಕಾಗಿರೋದು ಮೇಯ್ನ್ ಇಂಪಾರ್ಟೆಂಟ್ ಪಾಯಿಂಟ್, ಓಕೆನಾ? ನೋಡಿ, ಇಷ್ಟು ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇಲ್ಲಿ ಸ್ಟಿಚಿಂಗ್ ಓಪನ್ ಆಗಿದೆಯಲ್ಲ, ಅದು ಇಲ್ಲಿ ಒಳಗಡೆ ಇದೆ. ಒಳಗಡೆ ಅಂದರೆ ಈ ಜಾಗದಲ್ಲಿ ಅವರು ಸ್ಟಿಚಿಂಗ್ ಓಪನ್ ಮಾಡಿದ್ದಾರೆ. ಫಸ್ಟ್ ರೆಡಿ ಸ್ಟಿಚ್ ಇರೋದು ಇಲ್ಲೇ ಇದೆ, ಯಾಕಂದರೆ ಇಲ್ಲಿ ಜಾಯಿಂಟ್ ಇರೋದ್ರಿಂದ ಇದು ಇದೇ ಥರ ಕ್ಲೋಸ್ ಆಗ್ತಾ ಇರುತ್ತೆ, ಓಕೆನಾ? ಈಗ ನಾವು ಎರಡು ಸ್ಟೆಪ್ಪಲ್ಲಿ ನಾವು ಫಸ್ಟಿಗೆ ನೋಡಿಕೊಂಡು ಇಲ್ಲಿ ನಾವು ಶೇಪ್ ಮಾರ್ಕ್ ಮಾಡ್ಕೋಬೇಕು, ಓಕೆ. ಇದನ್ನು ನೀಟಾಗಿ ಫ್ಲಾಟಾಗಿ ಇಟ್ಕೊಳ್ಳಿ. ಫ್ಲಾಟಾಗಿ ಇಟ್ಕೊಂಡು ನೋಡಿಕೊಂಡ್ರೆ ಇಲ್ಲಿ ಒಂಬತ್ತು, ಇದು ಸೇರಿಸಿದ್ರೆ ಒಂಬತ್ತುವರೆ, ಎರಡು ಥರ ಇದೆ, ಒಂದು ಒಂಬತ್ತು, ಒಂದು ಒಂಬತ್ತುವರೆ. ನಾವು ಎರಡು ಮಾರ್ಕ್ನ ಮಾಡ್ಕೊಳ್ಳೋಣ, ಓಕೆ. ಇಲ್ಲಿ ಫಸ್ಟಿಗೆ ಇಲ್ಲಿ ಒಂಬತ್ತಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ನಮ್ಗೆ ಲೂಸು ಎಕ್ಸ್ಟ್ರಾ ನಾವು ಸ್ಲೀವ್ ಕಟ್ಟಿಂಗಲ್ಲೂ ಲೂಸ್ ಇಟ್ಕೊಂಡಿದ್ದೀವಲ್ಲ, ಇಲ್ಲಿ ಒಂಬತ್ತುವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಈಗ ಆರ್ಮೋಲ್ಸ್ನ ಚೆಕ್ ಮಾಡ್ಕೋಬೇಕು ನೋಡಿ. ಈ ಥರ ಇಟ್ಕೊಳ್ಳಿ, ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ನೀಟಾಗಿ ಇಟ್ಕೊಂಡು ನೋಡ್ಕೊಳ್ಳಿ. ನಾವು ಇವ್ರದ್ದೇ ಕಟ್ಟಿಂಗ್ ಫಾಲೋ, ಅವ್ರು ಹೇಳಿರ್ತಾರೆ ನಮಗೆ ಈ ಬ್ಲೌಸ್ ಮೆಜರ್ಮೆಂಟ್ ಕರೆಕ್ಟಾಗಿದೆ, ಇದೇ ಥರ ಸ್ಟಿಚ್ ಮಾಡ್ಕೊಡಿ ಅಂತ. ಇದನ್ನು ನಾವು ನಮ್ಮ ಮೆಥಡಲ್ಲಿ ಕಟ್ ಮಾಡ್ಬೋದಿತ್ತು, ಆದರೆ ಅವ್ರು ಇದೇ ಥರ ಬೇಕಂತ ಕೇಳಿದಾಗ ನಾವೇನು ಮಾಡಬೇಕು, ಅವ್ರದ್ದೇ ಬ್ಲೌಸ್ನ ಇಟ್ಕೊಂಡು ನಾವು ಫಾಲೋ ಮಾಡಬೇಕಾಗುತ್ತೆ. ಅದಕ್ಕೆ ಹೇಳೋದು ಮೆಜರ್ಮೆಂಟ್ ಬ್ಲೌಸ್ ಇಟ್ಕೊಂಡು ಕಟ್ಟಿಂಗ್ ಮಾಡುವಾಗ ಅದರದ್ದೇ ಆದಂಥ ಮೆಥಡ್ ಇರುತ್ತೆ ಅಂತ. ಏಳು ಮುಕ್ಕಾಲು ಬರ್ತಾಯಿದೆ ಅಂದರೆ ಈ ಶೇಪ್ ಬಂದು ಏಳು ಮು ಸಾರಿ ಏಳು ಮುಕ್ಕಾಲು ಬರ್ತಾಯಿದೆ. ಇಲ್ಲಿ ಒಂಬತ್ತು, ಇಲ್ಲಿ ಒಂಬತ್ತುವರೆ ಚೆಸ್ಟ್ ಮೆಜರ್ಮೆಂಟ್ ಎರಡು ಥರ ತೊಗೊಂಡಿದ್ದೀವಿ. ಕನ್ಫ್ಯೂಸ್ ಆಗಬೇಡಿ. ಇದು ಲೂಸು ಈ ಥರ ಬ್ಲೌಸ್ ಕೊಟ್ಟಾಗ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಈಗ ಏಳು ಮುಕ್ಕಾಲು, ಈ ಇಲ್ಲಿ ಸ್ಟಿಚಿಂಗಿಗೆ ಅರ್ಧ ಇಂಚನ್ನ ನಾನು ಬಿಟ್ಕೊಂಡಿದ್ದೀನಿ. ಇಲ್ಲಿಂದ ಚೆಕ್ ಮಾಡ್ಕೊಳ್ತೀನಿ. ಫಸ್ಟ್ ಇರೋ ಮೆಜರ್ಮೆಂಟು ರೆಡಿ ಏಳು ಮುಕ್ಕಾಲು. ನೋಡಿ ನಮಗಿಲ್ಲಿ ಏಳುವರೆ ಬರ್ತಾಯಿದೆ, ಏಳುವರೆ ಬರ್ತಾಯಿದೆ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದ್ಸರಿ ಸ್ಲೀವ್ನ ಕಟ್ ಮಾಡ್ಕೊಂಡಿದ್ದೀನಲ್ಲ ಅದರಲ್ಲೂ ಕೂಡ ಚೆಕ್ ಮಾಡ್ಕೊತೀನಿ. ಇಲ್ಲಿ ನಾನು ಲೂಸ್ ಪಾಯಿಂಟ್ ತೊಗೊಂಡಿದ್ದೀನಲ್ಲ, ಸ್ವಲ್ಪ ಲೂಸೇ ಫಸ್ಟಿಗೆ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಇದನ್ನು ಈ ಥರ ಇಟ್ಟು ನೋಡ್ತಾ ಇದ್ದೀನಿ. ನೋಡಿ ಇದು ನಮಗೆ ಇಲ್ಲಿಗೆ ಬರ್ತಾಯಿದೆ ಸ್ಲೀವ್ ಕಟಿಂಗ್ ಮಾಡಿರೋದು. ಆದರೆ ಇದು ಕರೆಕ್ಟ್ ಮೆಜರ್ಮೆಂಟ್ ಬರ್ತಾಯಿಲ್ಲ. ಅದಕ್ಕೆ ಏನು ಮಾಡಬೇಕು, ಅರ್ಧ ಇಂಚು ಅಥವಾ ಕಾಲು ಇಂಚನ್ನ ಡೌನ್ ಮಾಡ್ಕೋಬೇಕು. ಡೌನ್ ಮಾಡಿಕೊಂಡು ನೋಡಿ ಈ ಥರ ಒಂದು ಲೈನ್ನ ಹಾಕ್ಕೋಬೇಕು. ಮತ್ತೆ ಒಂದು ಅರ್ಧ ಇಂಚು ಡೌನ್ ಮಾಡಿಕೊಂಡು ಲೈನ್ ಹಾಕ್ಕೊಂಡು ಮತ್ತೆ ಈ ಶೇಪ್ ಇರುತ್ತಲ್ಲ ಇಲ್ಲಿಗೆ ನಾವು ಸ್ಟ್ರೇಟಾಗಿ ಒಂದು ಲೈನ ಹಾಕ್ಕೋಬೇಕು. ನೋಡಿದ್ರಲ್ಲ, ಇಲ್ಲಿ ಹಾಕ್ಕೊಂಡಾಗ ಈ ಕಡೆ ಬಂತು, ಸ್ವಲ್ಪ ಡೌನ್ ಬಂದಾಗ ಈ ಕಡೆ ಬಂತು. ಇವಾಗ ನಮಗೆ ಚೆಸ್ಟ್ ಮೆಜರ್ಮೆಂಟು ಕರೆಕ್ಟಾಗಿ ಬರಬೇಕು ಅಂತ ಒಂಬತ್ತುವರೆ ಬರಬೇಕು. ಈಗೇನು ಮಾಡಬೇಕು, ಇಲ್ಲಿಂದ ಮತ್ತೆ ಒಂದೂವರೆಗೆ ಈ ಥರ ಒಂದು ಲೈನ್ ಹಾಕ್ಕೋಬೇಕು. ನಿಮ್ಗೆ ಇಲ್ಲಿ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿಂದ ಟೇಪ್ನ ಈ ಥರ ಅರ್ಧ ಮಾಡ್ಕೊಳ್ಳಿ. ಅರ್ಧ ಮಾಡಿಕೊಂಡು ಈ ಡೌನು ನೋಡಿದ್ರಲ್ಲ, ನಾವೇನು ಇಳಿಸ್ಕೊಂಡಿರ್ತೀವಿ ಅಷ್ಟೇ ನಮಗೆ ಪಾಯಿಂಟ್ ಕೂಡ ಬರ್ತಾ ಇರುತ್ತೆ. ಇದನ್ನು ಸೆಂಟ್ರ್ ಪಾಯಿಂಟ್ ಮಾಡ್ಕೋಬೇಕು. ಕರು ಸ್ಕೇಲ್ನ ಅದಕ್ಕೆ ತಕ್ಕಾಗಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಓಕೆ, ಇದಾಯ್ತಲ್ವಾ. ಈಗ ಏಳು ಮುಕ್ಕಾಲು ಬರುತ್ತಾ, ಎಲ್ಲಿಗೆ ಬರುತ್ತೆ ಅಂತ ನಾವು ನೋಡ್ಕೋಬೇಕು. ಏಳು ಮುಕ್ಕಾಲು ಫಸ್ಟ್ ಸ್ಟೆಪ್ಪು. ನಾವು ಅದನ್ನು ಲೂಸ್ ಇಟ್ಕೊಂಡಿರೋದ್ರಿಂದ ಎಂಟು ಕಾಲ್ವರೆಗೂ ಬೇಕಾಗುತ್ತೆ ನಮಗೆ ಹಾರ್ಮೋಲ್ಸು. ಓಕೆನಾ. ಈಗ ಈ ಥರ ಚೆಕ್ ಮಾಡಿಕೊಂಡಾಗ ನೋಡಿ ನಮಗೆ ಇಲ್ಲಿ ಕರೆಕ್ಟಾಗಿ ಎಂಟಕ್ಕೆ ಬರ್ತಾಯಿದೆ. ಅಂದರೆ ಈ ಮೆಜರ್ಮೆಂಟ್ ನಮ್ಮದು ಒಂಬತ್ತುವರೆಗೆ ನಮಗೆ ಆಲ್ಮೋಸ್ಟ್ ಹತ್ರ ಬಂದಿದ್ದೀವಿ. ಅಂದರೆ ಏಳು ಮುಕ್ಕಾಲ್ಗಿಂತ ಜಾಸ್ತಿ ಬಂದರೆ ನಾವು ಆ ಲೂಸ್ ತೊಗೊಂಡಿರೋದು ಕರೆಕ್ಟಾಗಿ ಬಂದಿದೆ ಅಂತ. ನೋಡಿ ಈ ಥರ ಟೇಪ್ನ ಇಟ್ಕೊಂಡ್ರೆ ಕರೆಕ್ಟಾಗಿ ಇಲ್ಲಿ ಎಂಟಕ್ಕೆ ಬರ್ತಾ ಇದೆ, ಏಳು ಮುಕ್ಕಾಲು ಇಲ್ಲಿಗೆ ಬರ್ತಾ ಇದೆ. ಓಕೆನಾ? ಈ ಸ್ಟೆಪ್ ಆದಮೇಲೆ ನಾವೇನು ಕಟ್ಟಿಂಗ್ ಮಾಡ್ಕೊಂಡಿದ್ದೀವಲ್ಲ ಬ್ಲೌಸ್ ಸ್ಲೀವು, ಅದನ್ನು ಈ ಎಡ್ಜ್ ಇರುತ್ತೆ ನೋಡಿ, ಆ ಎಡ್ಜ್ ಪಾಯಿಂಟ್ನ ಈ ಥರ ಇಟ್ಕೋಬೇಕು. ಬೆರಳುಗಳ ಸಹಾಯದಿಂದ ನಾವು ಏನಾದರೂ ಹೊಸ ಥರ ಕಟ್ಟಿಂಗ್ ಮಾಡುವಾಗ, ಚೇಂಜಸ್ ಮಾಡುವಾಗ ಈ ಥರ ನೋಡಿ, ಈ ಥರ ಕರೆಕ್ಟಾಗಿ ನಾವು ಇಟ್ಕೊಂಡಾಗ ಈ ಪಾಯಿಂಟ್ ಅನ್ನೋದು ಕರೆಕ್ಟಾಗಿ ಬರ್ತಾ ಇದೆ. ಒಂದು ಪಾಯಿಂಟ್ ಆ ಕಡೆ ಈ ಕಡೆ ಬರ್ಬೋದು, ಅಂದರೆ ನಾವಿಲ್ಲಿ ತಿರುಗಿಸೋವಾಗ ಅದು ಹೆಚ್ಚು ಕಮ್ಮಿ ಆಗ್ಬೋದು. ಅದಕ್ಕೋಸ್ಕರ ಇಲ್ಲಿ ನೋಡ್ಕೋಬೇಕು, ಇಲ್ಲಿ ಅಥವಾ ಇಲ್ಲಿ ಕರೆಕ್ಟಾಗಿ ನೀವು ಇಟ್ಕೊಂಡಿದ್ದೀವ ಅಂತ ನೋಡಿಕೊಂಡು ನಾವು ಮಾಡ್ಕೊಳ್ಳೋದ್ರಿಂದ ಟೇಪಲ್ಲಿ ಈ ಥರ ತಿರುಗಿಸ್ಕೋಬೇಕು. ಇನ್ನೂ ನಮಗೆ ಜಾಸ್ತಿ ಬೇಕು ಅಂತ ಅನಿಸಿದ್ರೆ, ಇಲ್ಲ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಅನಿಸಿದ್ರೆ ಮತ್ತೆ ಒಂದು ಪಾಯಿಂಟ್ ಕೆಳಗಡೆನ ಇಳಿಸ್ಕೋಬೇಕು. ನೋಡಿ, ಇಲ್ಲಿಂದ ಕೆಳಗಡೆ. ಆದರೆ ಈ ಬ್ಲೌಸ್ಗಿದು ನಾವು ನೋಡಿರೋ, ನಾವು ಈಗ ಮೆಜರ್ಮೆಂಟ್ ತಗೊಂಡಿರೋದು ಒಂಬತ್ತುವರೆಗೆ. ಈ ಒಂಬತ್ತುವರೆ ಇಲ್ಲಿ ಕರೆಕ್ಟಾಗಿದೆ, ಈ ಒಂಬತ್ತುವರೆ ಇಲ್ಲಿಂದ ಒಂದೂವರೆ. ಈಗ ನಿಮಗೆ ಅರ್ಥ ಆಯಿತು ಅಂತ ನಾನು ಅಂದ್ಕೊಳ್ತೀನಿ ಫ್ರೆಂಡ್ಸ್. ಯಾಕಂದರೆ ಪ್ರತಿ ಒಂದು ಬ್ಲೌಸಲ್ಲಿ ಈ ಥರ ಚೇಂಜಸ್ ಬಂದಾಗ ಅದೇ ಮೆಜರ್ಮೆಂಟ್ ಇಟ್ಕೊಂಡು ಬ್ಲೌಸ್ ಮೆಜರ್ಮೆಂಟ್ ಕೊಟ್ಟಿರೋ ಬ್ಲೌಸಿಂದ ನಾವು ಕಟ್ಟಿಂಗ್ ಮಾಡೋಕ್ಕೋದ್ರೆ ಬರಲ್ಲ ನಾವು. ಯಾಕಂದರೆ ಈ ಸ್ಲೀವಲ್ಲಿ ಇಲ್ಲಿಂದ ಇಲ್ಲಿಗೆ ಎಕ್ಸ್ಟ್ರಾ, ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಎಕ್ಸ್ಟ್ರಾ ತೊಗೊಂಡಿದ್ದೀವಲ್ವ, ಈ ಲೂಸ್ನ ಎಕ್ಸ್ಟ್ರಾ ತೊಗೊಂಡಿರೋದ್ರಿಂದ ಆ ಲೂಸ್ನ ಇಲ್ಲೂ ಕೂಡ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಸೊ ಇಷ್ಟಿರುತ್ತೆ ಈ ಬ್ಲೌಸ್ದು ಕಟ್ಟಿಂಗಲ್ಲಿ, ಇಷ್ಟು ಚೇಂಜಸ್ನ ನಾವು ಮಾಡ್ಕೊಂಡಿರ್ತೀವಿ ನೋಡಿ. ಇದು ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಮೇಲೆ ಕೆಳಗಡೆ ಇಳಿಸ್ಕೊಳ್ಳೋದು, ಎಷ್ಟು ಇಂಚ್ ಇಳಿಸ್ಕೋಬೇಕು, ಈ ಥರ ಎಲ್ಲ ಇರುತ್ತೆ. ಈ ಥರ ನೋಡಿಕೊಂಡು ನಾವೀಗ ಬ್ಯಾಕ್ನ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ನಾವೆಷ್ಟು ಸ್ಟೆಪ್ಸು ಚೇಂಜಸ್ ಮಾಡ್ಕೊಂಡಿದ್ದೀವಿ ಅಂತ ನಿಮಗೀಗ ಗೊತ್ತಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಇದು ತುಂಬ ಡೀಪ್ ಕೂಡ ಇರಲ್ಲ, ಇದು ಪೈಪಿಂಗ್, ಹೆಮ್ಮಿಂಗ್ ಇದ್ರ ಮೇಲೆಲ್ಲ ನಾವು ನೋಡಿಕೊಂಡು ಈ ನೆಕ್ ಅನ್ನೋದನ್ನ ತಗೋಬೇಕಾಗುತ್ತೆ. ಇದು ಶೇಪ್ ಇಳಿಸ್ಕೊಳ್ಳೋದು ಕೂಡ ನಾವು ಕರೆಕ್ಟಾಗಿ ಇಳಿಸ್ಕೊಳ್ಳಿಲ್ಲ ಅಂದರೆ ನಮಗೆ ಪರ್ಫೆಕ್ಟಾಗಿ ಬರಲ್ಲ. ಇಲ್ಲಿ ನಾವು ತೊಗೊಂಡಿರೋದ್ರಲ್ಲಿ ಒಂದು ಪಾಯಿಂಟ್ ಈ ಕಡೆ ಬಂದಿದೆ, ನಾವು ಒಂದು ಮಾರ್ಕನ್ನ ಒಂದು ಪಾಯಿಂಟ್ ಈ ಕಡೆ ಮಾಡ್ಕೋಬೇಕು. ಇಲ್ಲ ಅಂದರೆ ಸ್ಟಿಚಿಂಗ್ ಮಾಡುವಾಗ ನಾವು ಒಂದು ಪಾಯಿಂಟ್ ಈ ಕಡೆ ಸ್ಟಿಚ್ ಹಾಕ್ಕೋಬೇಕು. ಇಷ್ಟೆಲ್ಲ ಟೆಕ್ನಿಕ್ನ ಯೂಸ್ ಮಾಡಿ ನಾವು ಬ್ಲೌಸ್ನ ಕಟ್ಟಿಂಗ್ ಮಾಡ್ಕೋಬೇಕು. ಇವರು ನಮಗೆ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ನಮಗೆ ಗೊತ್ತಾಗಿರುತ್ತೆ ಇದು ಇವ್ರಿಗೆ ಏನೇನು ಚೇಂಜಸ್ ಮಾಡ್ಕೋಬೇಕಾಗುತ್ತೆ, ಎಲ್ಲಿ ಅಳತೆ ಬ್ಲೌಸ್ ಕೊಟ್ಟು ಅವ್ರು ಏನು ಹೇಳಿ ಹೇಳ್ತಾರೆ ಅದನ್ನು ಕೂಡ ನಾವು ಬರೆದಿಟ್ಕೋಬೇಕಾಗುತ್ತೆ. ನೋಡಿದ್ರಲ್ಲ, ಈಗ ಮೇಲೆ ಫಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದು ರಾಂಗ್ ಇತ್ತು ಅಂತೇಳಿ ನಾವು ಕೆಳಗಡೆ ಸೆಕೆಂಡ್ ಮಾರ್ಕ್ ಏನಿತ್ತು ಆ ಮಾರ್ಕಿಗೆ ನಾನು ಕಟ್ಟಿಂಗ್ನ ಮಾಡ್ಕೊಂಡಿದ್ದೀನಿ. ಇಷ್ಟಾದಮೇಲೆ ನಾವು ಇಲ್ಲಿ ಎಕ್ಸ್ಟ್ರಾ ಮಾ ಇದು ಎಲ್ಲ ಮಾರ್ಕಿಗೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ಈ ಮಾರ್ಕಿಗೆ ನ್ಯಾಚ್ ಹಾಕ್ಕೊಳ್ಳಿ, ಇಲ್ಲಿ ಕೂಡ ನ್ಯಾಚ್ ಹಾಕ್ಕೊಳ್ಳಿ.
ಇಷ್ಟು ಈ ಬ್ಯಾಕಲ್ಲಿ ನಮಗೆ ಚೇಂಜಸ್ ಆಗಿರುವಂಥ ಮೆಜರ್ಮೆಂಟು. ಇನ್ನು ಫ್ರಂಟಲ್ಲಿ ಏನಿಲ್ಲ, ಬ್ಯಾಕನ್ನು ಹೇಗಿರುತ್ತೆ ಅದೇ ಇಟ್ಕೊಳ್ಳೋದು, ಫ್ರಂಟ್ ಡಾಟ್ ಇಟ್ಕೊಳ್ಳೋದು, ಕಟ್ಟಿಂಗ್ ಮಾಡೋದು. ನಮಗೆ ಬ್ಯಾಕು ಪರ್ಫೆಕ್ಟಾಗಿ ಬಂದರೆ ಫ್ರಂಟ್ ಕೂಡ ಕರೆಕ್ಟಾಗಿ ಬರುತ್ತೆ. ಆದರೆ ಅದನ್ನು ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕಾಗುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೀನಿ. Thank you friends.